ನಮಸ್ಕಾರ ರೀ ಎಲ್ಲ ರೈತ ಮಂದಿಗೆ. ನಾವು ಇವತ್ತು ಏನು ಮಾಡಕತ್ತೀವಪ್ಪ ಅಂತಂದ್ರೆ ವಾಟರ್ ಮೆಲನ ಮತ್ತು ಮಸ್ಕ್ ಮೆಲನ ಪ್ಲ್ಯಾಂಟೇಷನ್ ಮಾಡಕತ್ತೀವಿ ರೀ. ಅದು ಯಾವ ರೀತಿ ಪ್ಲ್ಯಾಂಟೇಷನ್ ಮಾಡಿವತ್ತಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ರೀ. ಈ ಹಿಂದಿನ ವಿಡಿಯೋದಲ್ಲಿ ಮಲ್ಚಿಂಗ್ ಪೇಪರ್ ಹಾಕೋದಷ್ಟೇ ತಿಳಿಸ್ಕೊಟ್ಟಿದ್ದೀನಿ ರೀ. ಈ ವಿಡಿಯೋದಲ್ಲಿ ಮಲ್ಚಿಂಗ್ ಪೇಪರ್ ಯಾವ ರೀತಿ ಹೋಲ್ ಹಾಕಿದೀವಿ ಮತ್ತು ಯಾವ ರೀತಿ ಪ್ಲ್ಯಾಂಟೇಷನ್ ಮಾಡೀವಿ ಅಂತಂದು ತೋರಿಸ್ಕೊಡ್ತೇನೆ ರೀ. ಹಾಗಾಗಿ ಯಾರೆಲ್ಲ ನಮ್ಮ farming life ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ರೀ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿರಿ. ಇನ್ನು ಮಲ್ಚಿಂಗ್ ಪೇಪರ್ ಹೋಲ್ ಹಾಕ್ಬೇಕಂದ್ರೆ ಎರಡು ಮೆಥಡ್ ಯೂಸ್ ಮಾಡ್ತಾರೆ ರೀ. ಒಂದು ಕೆಬ್ಬಣ ಸಲಾಕೆ ಇರ್ತಾವಲ್ಲ ರೀ, ಅವನ್ನ ಸಟ್ ರೆಡಿ ಮಾಡ್ಕೊಂಡು ಕಾಯಿಸಿ ಹೋಲ್ ಹಾಕ್ತಾರೆ ರೀ. ಇನ್ನೊಂದು PVC pipe ಮುಖಾಂತರ ಹೋಲ್ ಹಾಕ್ತಾರೆ ರೀ. ನಾವು ಕೆಬ್ಬಣ ಸಲಾಕೆನ ಇರ್ತಾವೆ ನೋಡ್ರಿ, ಅವನ್ನ ರೆಡಿ ಮಾಡ್ಕೊಂಡು ಅದರಿಂದ ಹೋಲ್ ಹಾಕೀವಿ ರೀ. ಅದು ಯಾವ ರೀತಿ ಇರ್ತೈತೆ ಅಂದ್ರೆ ಈ ರೀತಿ ಇರ್ತೈತೆ ನೋಡ್ರಿ. ಇದೇನು ಇಲ್ಲಿ ಮುಂದೆ ಒಂದು ಪೈಪ್ ಕಾಣಕತ್ತೈತೆ ನೋಡ್ರಿ ಕೆಬ್ಬಣದ. ಇದು 2.5 ಇಂಚಿ ಪೈಪ್ ಇರ್ತೈತೆ ರೀ. ಒಂದಿಷ್ಟು ಕಟ್ ಮಾಡ್ಕೊಂಡು ಈ ಸರ್ತ್ ವೆಲ್ಡ್ ಮಾಡ್ಕೊಂಡ ಇದ್ರ ಮುಂದೆ ಏನೈತೆ ರೀ, ಇದೊಂದು ಚಡಿ ಕೊಟ್ಕೊಂಡಿರ್ತಾರೆ ರೀ. ಈ ರೀತಿ ರೆಡಿ ಮಾಡ್ಕೋಬೇಕ್ರಿ ಇದು. ಈ ರೆಡಿ ಮಾಡ್ಕೊಂಡು ಇದೇನು ಡ್ರಮ್ ಕಾಣಕತ್ತೈತೆ ನೋಡ್ರಿ, ಈ ಡ್ರಮ್ನಲ್ಲಿ ನಾವು ಬೆಂಕಿ ಮಾಡ್ಕೊಂಡು ಈ ಕೆಬ್ಬಣ ಸಲಾಕಿಗಳನ್ನ ಕಾಸ್ಕೊಂಡ್ರಿ ಹೋಲ್ ಹಾಕೀವ್ರಿ. ಇಲ್ಲಿ ನೋಡ್ಬೋದು ರೀ ಹೋಲ್ ಹಾಕಿದ್ದು. ಈ ಅಗಿಯಿಂದ ರೀ, ಈ ಅಗಿಯಿಂದ ಈ ಅಗಿಗೆ ರೀ 1 ಫೂಟ್ 3 ಇಂಚ ಡಿಸ್ಟೆನ್ಸ್ ಬಿಟ್ಕೊಂಡ ಹೋಲ್ ಹಾಕೀವ್ರಿ. ಇಲ್ಲೇನಿದು ಹಗ್ಗ ಕಾಣಕತ್ತೈತೆ ನೋಡ್ರಿ. ಈ ಹಗ್ಗ ಎದಕ್ಕೆ ಯೂಸ್ ಮಾಡಿವತ್ತಂದ್ರೆ ಡಿಸ್ಟೆನ್ಸ್ ಸಂಬಂಧ ರೀ. ಮೊದಲ ಇದೇನಿದು ಕೆಬ್ಬಣ ಸಲಾಕಿ ಕಾಣಕತ್ತೈತೆ ನೋಡ್ರಿ, ಇದಕ್ಕೆ ಇಲ್ಲೊಂದು ತಂತಿ ಕಾಣ್ಬೋದು ರೀ ನಿಮ್ಗೆ. ಈ ತಂತಿನ ಕಟ್ಕೊಂಡಿದ್ರಿ. ಇದು LT line ತಂತಿ ಬರತ್ತೆ ನೋಡ್ರಿ. ಇದನ್ನ 1 ಫೂಟ್ 3 ಇಂಚ ಈ ಥರ ಹೈಟ್ ಇಟ್ಕೊಂಡಿದ್ರಿ. ಬಟ್ ಅದು ಬೆಂಕಿ ಕಾಯಿಸುವಾಗ ರೀ ತಂತಿ ಮಣ್ಯಾಕೈತು, ಅದು ಡಿಸ್ಟೆನ್ಸ ಕರೆಕ್ಟ್ ಮೇಂಟೈನ್ ಆಗಲ್ಲ ಅಂತಂದು ಈ ರೀತಿ ನಮ್ಮ ಸ್ನೇಹಿತರೊಬ್ರು ಹಗ್ಗ ಕಟ್ಟಿದ್ದಿತ್ತು ರೀ, ಅವರಲ್ಲಿ ತೊಗೊಂಬಂಡೀವಿ ರೀ ಇದನ್ನು. ಇದು ಒಂದು ಏನು ಕಾಣತ್ತೆ ನೋಡ್ರಿ, ಇದು ರಿಬ್ಬನ. ಒಂದು ರಿಬ್ಬನ್ನಿಂದ ಒಂದು ರಿಬ್ಬನ್ಕ 1 ಫೂಟ್ 3 ಇಂಚ್ ಇರತ್ತೆ ರೀ. ಇದನ್ನು ಬೆಡ್ ಮೇಲೆ ಇಟ್ಟು ಆ ರಿಬ್ಬನ್ ಸರ್ತನ ಹೋಲ್ ತಕೋತ ಹೋಗೀವಿ ರೀ. ಇನ್ನು ಹೋಲ್ ತೆಗಿಯಾಕ ಇಬ್ಬರು ಜನ ಆದ್ರ ರೀ 1 ಎಕರೆ 20 ಗುಂಟೆನ 2 ತಾಸು 30 ನಿಮಿಷದಲ್ಲಿ ತೆಗಿಬೋದು ರೀ.
ಇನ್ನು ನಾವು ಹಚ್ಚುವಂಥ ಕಲ್ಲಂಗಡಿ ರೀ ಮೆಲೋಡಿ ಐತ್ರಿ, ಮತ್ತು ಮಸ್ಕ್ ಮೆಲನ್ ರೀ ಮಿದ್ರುಲಾ ಅಂತಂದು ಬರತ್ತೆ ರೀ, ಅದನ್ನು ಯೂಸ್ ಮಾಡಕತ್ತೀವಿ ರೀ. ಇನ್ನು ಇವೇನು ಇರ್ತಾವೆ ನೋಡ್ರಿ, ಕೋಕೋ ಪೀಟ್ನಲ್ಲಿ ಬಂದಿರೋಂಥ ಇವು ತರು ಇರ್ತಾವೆ ನೋಡ್ರಿ. ಇವನ್ನ ತೆಗಿಬೇಕಾಗಿತ್ತಂದ್ರೆ ಹಿಡ್ದು ಜಗ್ಗುಕ್ಕಿಂತ ರೀ, ಈ ಜಗ್ಗಿದು ಅಂದ್ರೆ ಬೇರ್ ಕಟ್ಟಕ್ಕೆ ಇರ್ತಾವೆ, ಕೆಲ ಚಾನ್ಸಸ್ ಇರ್ತೈತೆ ರೀ. ಅದಕ್ಕೆ ಇಲ್ಲಿ ಕೆಳಗಿಂದ್ರ ರೀ ಸ್ವಲ್ಪ ಪ್ರೆಸ್ ಮಾಡ್ಬೇಕು ರೀ. ಈ ಥರ ಜಗ್ಗಿದ್ವಿ ಅಂದ್ರೆ ಈ ಥರ ಬರ್ಬೇಕು ನೋಡ್ರಿ. ಕೋಕೋ ಪೀಟ್ ಹೊಡಿಬಾರ್ದು ರೀ. ಇಲ್ಲಿ ನೋಡ್ಬೋದು ರೀ ನೀವು ರೂಟ್ಸ್ ಎಷ್ಟು ಬಿಟ್ಟೈತೆ ಅಂತಂದು. ಈ ಥರ ರೀ ಇವನ್ನ ಒಂದೊಂದು ಕುಣಿಗೆ ಒಂದೊಂದು ಇಟ್ಕೋತ ಹೋಗಿದ್ದೀವಿ ರೀ ಮೊದಲು. ಆ ನಂತರ ರೀ ಇದನ್ನು ಹಚ್ಚೋದಾತಂದ್ರೆ ಈ ಥರ ಕೈಯಿಂದ ಈ ಥರ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಭಾಳ ಕೆಳಗೂ ಹೋಗ್ಬಾರ್ದು ರೀ. ಇದು ಕೋಕೋ ಪೀಟ್ ಮ್ಯಾಲೆ ಸ್ವಲ್ಪ ಮಣ್ಣು ಬೀಳ್ಬೇಕು ರೀ. ಆ ರೀತಿ ಆ ಹೈಟ್ ಇಟ್ಕೊಂಡು ಮುಚ್ಕೋಬೇಕ್ರಿ. ಇದು ಇಷ್ಟು ಮಧ್ಯದಲ್ಲಿ ಈ ರೀತಿ ಹಚ್ಕೋಬೇಕ್ರಿ. ಮಾಡಿ ನರ್ಸರಿ ಅಂತ ತಂದಂಥ ಯಾವುದೇ ತರುವಾಗಿಲ್ಲ ರೀ, ಕಲ್ಲಂಗಡಿ ಆಗಲಿ, ಕರ್ಬೂಜ ಆಗಲಿ, ಮೆಣ್ಸಿನ ತರುವಾಗಲಿ ರೀ, ಯಾವುದೇ ತರುವಾಗಲಿ ರೀ, ನರ್ಸರಿಯಿಂದ ತಂದೈತಂದ್ರೆ ಅದನ್ನು ಮುಂಜಾನೆ ಅಥವಾ ಸಾಯಂಕಾಲ ರೀ ಈ ಟೈಮ್ನಾಗ ಮಾತ್ರ ಹಚ್ಬೇಕು ರೀ. ಮಧ್ಯಾಹ್ನ ಟೈಮ್ನಾಗ ಅದು ಹಚ್ಚಿದ್ವಿ ಅಂದ್ರೆ ಭೂಮಿಗೆ ಕರೆಕ್ಟಾಗಿ ಸೆಟ್ ಆಗೋದಿಲ್ಲ. ಇದು ಟೋಟಲಾಗಿ 1 ಎಕರೆ 20 ಗುಂಟೆ ಐತ್ರಿ. ಈ 1 ಎಕರೆ 20 ಗುಂಟೆಯಲ್ಲಿ ಅರ್ಧ ಕಲ್ಲಂಗಡಿ ರೀ, ಅರ್ಧ ಕರ್ಬೂಜ ಮಾಡ್ಕೊಂಡಿರಿ. ಅಂದ್ರೆ 30 ಗುಂಟೆ ಕಲ್ಲಂಗಡಿ ರೀ, 30 ಗುಂಟೆ ಕರ್ಬೂಜ ಮಾಡ್ಕೊಂಡಿವಿ ರೀ. ಈ 30 ಗುಂಟೆ ಕಲ್ಲಂಗಡಿ ಮತ್ತು 30 ಗುಂಟೆ ಕರ್ಬೂಜ, 30 ಗುಂಟೆ ಕರ್ಬೂಜ ಹಚ್ಚಾಕ 10 ಆಳು ಹತ್ತಿದಾವೆ ರೀ. ಇದು ಕಲ್ಲಂಗಡಿ ರೀ ಈ ಸೈಡ್ ಇರೋದು. ಈ ಕಲ್ಲಂಗಡಿ ಎಲ್ಲ ಮೆಲೋಡಿ ಅಂತಂದು ಬರತ್ತೆ ನೋಡ್ರಿ, ಆ ತರು ತಂದೀವಿ ರೀ ನಾವು. ಈ ಒಂದು ತರುವಿಗೆ ರೀ 2 ರೂಪಾಯಿ 20 ಪೈಸೆ ಬರ್ತೈತೆ ರೀ. ಮತ್ತು ಈಚೆ ಕಡೆ ಸೈಡ್ ರೀ ಇರೋದು ಕರ್ಬೂಜ ರೀ. ಈ ಒಂದು ಕರ್ಬೂಜ ತರುವಿಗೆ ರೀ 2 ರೂಪಾಯಿ 50 ಪೈಸೆ ಬೀಳ್ತೈತೆ ರೀ. ಇಲ್ಲಿ ನೋಡ್ಬೋದು ರೀ, ಮಧ್ಯದಲ್ಲಿ ಇದೇನು ಪ್ಲೆಶ್ ವಾಲ್ ಬರುತ್ತಲ್ಲ ರೀ, ಈ ಪ್ಲೆಶ್ ವಾಲ್ದ ಈಚೆ ಕಡೆ ರೀ ಕಲ್ಲಂಗಡಿ ರೀ, ಈ ಸೈಡ ಕರ್ಬೂಜ ಮಾಡ್ಕೊಂಡಿವಿ ರೀ. ಇದೇ ರೀತಿ ಕೃಷಿಗೆ ಸಂಬಂಧಪಟ್ಟ ಕೃಷಿ ವಿಡಿಯೋಗಳನ್ನು ಮಾಡ್ತಾ ಇರ್ತೀವಿ ರೀ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಜೈ ಜವಾನ್, ಜೈ ಕಿಸಾನ್.